ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಯಾರು ಮಾಟಮಂತ್ರ ತಂತ್ರಮಂತ್ರ ಮಾಡಿಸಿ ಅವ ಮನುಷ್ಯನನ್ನು ಸಾಯಿಸ್ತಾರೆ ಅಥವಾ ಒಂದು ಕುಟುಂಬವನ್ನು ನಷ್ಟಗೊಳಿಸ್ತಾರೆ, ಅವರಿಗೆ ಸಲ್ತಕ್ಕಂತಹ ಒಂದು ಆಸ್ತಿ ಏನಿರುತ್ತೆ ಅದು ಕಾನೂನಾತ್ಮಕ ಆಗಿರ್ಬೋದು, ಹಾಗೆ ಧಾರ್ಮಿಕವಾಗಿ ಆಗಿರ್ಬೋದು. ಆ ಒಂದು ಆಸ್ತಿ ಆಗಿರ್ಬೋದು, ಹಣ ಆಗಿರಬಹುದು, ಒಡವೆ ಆಗಿರಬಹುದು, ಅಥವಾ ಅವರು ಬಚ್ಚಿಟ್ಕೊಂಡಿರ್ತಕ್ಕಂತಹ ಅವರ ಕುಟುಂಬ ವರ್ಗದವರು ಈ ಒಂದು ಮಣ್ಣಿನಲ್ಲಿ, ಗೋಡೆನಲ್ಲಿ ಅಲ್ಲಿ ಇಲ್ಲಿ ಇಟ್ಟು ಚಿನ್ನ, ನಗ, ನಾಣ್ಯ ಇತ್ಯಾದಿ ಅಮೂಲ್ಯ ವಸ್ತುಗಳನ್ನೇನು ಇಟ್ಕೊಂಡಿರ್ತಾರೆ, ಅದು ನಿಧಿ ಅಂತ ಕರೀತಾರೆ. ಅಥವಾ ನಿಧಿ ಎಲ್ಲ ಅವರು ಸಂಗ್ರಹ ಮಾಡ್ಕೊಂಡಿರ್ತಕ್ಕಂತಹ ಒಟ್ಟಿಗೆ ಮೌಲ್ಯಯುತವಾದಂತಹ ಹಣ ಇತ್ಯಾದಿ. ಹಾಗೆಯೇ ಒಬ್ಬ ಮನುಷ್ಯರಿಗೆ ಒಂದು ಕುಟುಂಬಕ್ಕೆ ದೊರೆತಕ್ಕಂತಹ ಆಸ್ತಿ, ಅದರಲ್ಲಿ ಲಭ್ಯವಾಗ್ತಕ್ಕಂಥ ನಿಧಿ ಇತ್ಯಾದಿ ಅಂಶಗಳನ್ನು ತಗೊಳ್ಳಿ. ಒಟ್ಟಾರೆಯಾಗಿ ಪ್ರಾಪರ್ಟಿ, ಅದು ಚರಸ್ವತ್ತು ಆಗಿರ್ಬೋದು ಅಥವಾ ಸ್ಥಿರ ಸ್ವತ್ತು ಆಗಿರಬಹುದು. ಈ ರೀತಿಯಾಗಿ ಇದ್ದಂಥದ್ದನ್ನು ಯಾರು ಮಾಟಮಂತ್ರ ತಂತ್ರಮಂತ್ರ ಮಾಡಿಸಿ ಅವರನ್ನು ಸಾಯಿಸಿ ಅವ್ರ ಕುಟುಂಬದವ್ರನ್ನ ನಷ್ಟಗೊಳಿಸಿ ಅಥವಾ ಅವರು ಆ ಆಸ್ತಿಪಾಸ್ತಿಗಳನ್ನ ಬಿಟ್ಟು ಹೋಗುವಂತೆ ಮಾಡಿ ಆಸ್ತಿಯನ್ನು ಏನು ಪಡ್ಕೋತಾರೆ, ಚರ ಆಗಲಿ ಸ್ಥಿರ ಆಗಲಿ ಒಂದು ಆಸ್ತಿಯನ್ನು ಏನು ಪಡ್ಕೋತಾರೆ, ಅದರ್ಧ ಮನುಷ್ಯನ ಪಾಲು, ಅರ್ಧ ಆತ್ಮದ ಪಾಲು, ಆತ್ಮಗಳ ಪಾಲು. ಅದು ಹೇಗಾಗುತ್ತೆ? ಯಾರು ಪಡ್ಕೋತಾರೆ ಅವ್ರಿಗೆ ಅಲ್ವಾ ಆಸ್ತಿ, ಮನುಷ್ಯರು. ಆದರೆ ಆತ್ಮಗಳಿಗೆ ಹೇಗೆ ಪಾಲು ಬರುತ್ತೆ ಇದರಲ್ಲಿ? ಯಾವ ಆತ್ಮಗಳು ಹಾಗಾದರೆ? ತಂತ್ರಮಂತ್ರದ ಮೂಲಕ ಇರ್ತಾವಲ್ಲ ಆ ಆತ್ಮಗಳು, ಅಥವಾ ಯಾರನ್ನು ಸಾಯಿಸಿರ್ತಾರಲ್ಲ ಆ ಆತ್ಮಗಳಿಗೆ ಸಂಬಂಧಪಡುತ್ತೋ, ಅಥವಾ ಇನ್ಯಾರಾದರೂ ಇರ್ತಾರೋ, ಇನ್ಯಾವಾದರೂ ಬೇರೆ ಆತ್ಮಗಳಿರ್ತಾವೋ? ಅದಕ್ಕೆ ಸಂಬಂಧಪಟ್ಟಂತೆ ವಿಡಿಯೋದಲ್ಲಿ ವಿಷಯಗಳನ್ನು ನೋಡೋಣ. ಯಾರು ತಾಂತ್ರಿಕ ಮಾಂತ್ರಿಕ ಕಾರ್ಯಾದಿಗಳನ್ನು ಮಾಡ್ತಾರೆ, ಮೂಲತಃ ಅದು ಕಾನೂನಾತ್ಮಕವಾಗಿ ಮತ್ತು ಧಾರ್ಮಿಕವಾಗಿ ಎರಡು ರೀತಿಯಲ್ಲೂ ಕೂಡ ಕಾನೂನು ಬಾಹಿರ, ಧರ್ಮ ಬಾಹಿರ. ಒಬ್ಬರ ಶಾರೀರಿಕ ಸ್ವತ್ತು ಏನು, ದೇಹಕ್ಕೆ ಹಾನಿಯನ್ನು ಮಾಡ್ತಕ್ಕಂಥದ್ದು, ಮಾನಸಿಕ ಸ್ವತ್ತು ಮನಸ್ಸಿಗೆ ಹಾನಿಯನ್ನು ಮಾಡ್ತಕ್ಕಂಥದ್ದು, ಆರ್ಥಿಕ ಸ್ವತ್ತು ಚರಸ್ಥಿರ ಆರ್ಥಿಕ ಸ್ವತ್ತು ಆ ಆರ್ಥಿಕ ಸ್ಥಿತಿಗೆ ಹಾನಿಯನ್ನು ಉಂಟು ಮಾಡ್ತಕ್ಕಂಥದ್ದು, ಧಾರ್ಮಿಕತೆಯಲ್ಲಿ ಮತ್ತು ಕಾನೂನಾತ್ಮಕತೆಯಲ್ಲಿ ಎರಡು ರೀತಿಯಲ್ಲೂ ಕೂಡ ಅಪರಾಧ. ಹಾಗಾಗಿ ಇಲ್ಲಿ ಮೂಲ ಅಡಿಪಾಯ ಏನಾಯಿತು? ಇಲ್ಲಿ ಅಪರಾಧ ಅಂತ ಆಯಿತು. ಅಪರಾಧ ಅಂದಮೇಲೆ ಅಲ್ಲಿ ಸರಿಯಾದದ್ದಲ್ಲ ಎಂಬತಕ್ಕಂಥ ಅರ್ಥ ಮತ್ತು ವ್ಯಾಖ್ಯಾನವನ್ನು ನಾವು ನೋಡ್ತೇವೆ. ಹಾಗಿದ ಮೇಲೆ ಯಾರು ಮನುಷ್ಯರನ್ನು ಕಾನೂನು ಬಾಹಿರವಾಗಿ, ಧಾರ್ಮಿಕ ಬಾಹಿರವಾಗಿ ಈ ಒಂದು ಆಸ್ತಿ ಪಾಸ್ತಿ ಚಿರಸೊತ್ತು ಇದನ್ನು ಪಡ್ಕೋತಾರೆ. ಯಾರಿಗೆ ಅರ್ಧ ಆಸ್ತಿ, ಯಾರಿಗೆ ಆತ್ಮಗಳಿಗೆ ಬರುತ್ತೆ? ಗಮನಿಸಿ, ಯಾವುದೇ ದೇಹಧಾರಿಗಳು ಇನ್ನೊಬ್ಬರ ಚರಸ್ಥಿರ ಸೊತ್ತನ್ನು ಒಬ್ಬ ಮನುಷ್ಯನನ್ನು ಸಾಯಿಸಿ ಅಥವಾ ಒಂದು ಊರು ನಗರ ಪ್ರದೇಶವನ್ನು ಬಿಟ್ಟು ಹೋಗುವಂತೆ ಮಾಡಿ ಆಸ್ತಿಯನ್ನು ಪಡ್ಕೊಳ್ತಕ್ಕಂತಹ ಕಾರ್ಯವನ್ನು ಮಾಡ್ತಾರೆ. ಆ ಸಂದರ್ಭದಲ್ಲಿ ಆ ಒಂದು ಕುಟುಂಬಕ್ಕೆ ಸಂಬಂಧಪಟ್ಟಂತೆ ಮನೆ ದೈವರು, ಕುಲದೈವರು ಎಂಬತಕ್ಕಂಥದ್ದು ಇದ್ದೇ ಇರ್ತಾರೆ. ಅವರ ನಿರ್ಣಯದ ಅಂತರ್ಗತದಲ್ಲಿ ಒಂದು ಜೀವಕ್ಕೆ ಆಸ್ತಿ ಆಗಿರ್ಬೋದು, ಹಣ ಆಗಿರ್ಬೋದು, ಸೌಕರ್ಯ ಆಗಿರ್ಬೋದು, ಆರೋಗ್ಯ ಆಗಿರ್ಬೋದು, ಶುಭ ಆಗಿರ್ಬೋದು, ಒಂದು ನಗು, ಖುಷಿ, ಸಂತೋಷ ಆಗಿರ್ಬೋದು, ಜೀವನದಲ್ಲಿ ಒಂದು ಮಕ್ಕಳು ಇತ್ಯಾದಿಯ ಒಂದು ಸುಖ ಸಂತೋಷ ನೆಮ್ಮದಿ ಎಂಬತಕ್ಕಂಥದ್ದು ಲಭ್ಯವಾಗ್ತಕ್ಕಂಥದ್ದು. ಹಾಗಾಗಿ ಮನೆ ದೈವ, ಕುಲದೈವ, ಇಷ್ಟದೈವ ಯಾರು ಇರ್ತಾರೆ ಅವರ ಅಂತರ್ಗತದಲ್ಲಿ ಬರ್ತಕ್ಕಂಥದ್ದು ಆ ಜಮೀನು, ಹಾಗೆ ಆ ಮನುಷ್ಯರು, ಆ ಮನುಷ್ಯರ ಮೇಲಿನ ಜೀವದ ಮೇಲಿನ ನಿಯಂತ್ರಣ, ಅಧಿಕಾರ ಮತ್ತು ಅವರು ಪಾಲನೆ ಪೋಷಣೆ ಎಂಬತಕ್ಕಂಥದ್ದು ಆ ಮನೆದೈವ, ಕುಲದೈವ, ಇಷ್ಟದೈವಕ್ಕೆ ಸೇರ್ಪಡ್ತಕ್ಕಂಥದ್ದು. ಹಾಗಾಗಿ ನಿಯಮ ಬಾಹಿರವಾಗಿ ಯಾರು ಈ ರೀತಿಯಾದಂಥ ತಾಂತ್ರಿಕ ಮಾಂತ್ರಿಕ ಕಾರ್ಯಾದಿಗಳನ್ನು ಮಾಡಿ ಆಸ್ತಿ ಕಬಳಿಕೆ, ಹಣ ಇತ್ಯಾದಿ ಕಬಳಿಕೆಯನ್ನು ಮಾಡ್ತಾರೆ, ಆ ರೀತಿಯಾದಂಥ ಸಂದರ್ಭದಲ್ಲಿ ದೈವ ಒಂದು ಕೃಪೆಗೆ ಪಾತ್ರರಾಗೋದ್ರ ಬದಲಿಗೆ ಕೋಪಕ್ಕೆ ಪಾತ್ರರಾಗ್ತಾರೆ. ಆ ಕಾರಣದಿಂದ ಅವರಿಗೆ ಇರ್ತಕ್ಕಂಥ ಸ್ವತ್ತು ಏನಿರುತ್ತೆ, ಬೇರೆಯವರಿಂದ ಪಡ್ಕೊಂಡಿರ್ತಕ್ಕಂಥ ಸೊತ್ತು ಬೇರೆ, ಅದು ಭಗವಂತ ಅವರ ಅಧೀನಕ್ಕೆ ತಗೋತಾರೆ. ಅದನ್ನು ಯಾವುದೇ ಮನುಷ್ಯನಿಗೂ ಕೊಡೋದಿಲ್ಲ. ಯಾವುದೇ ನಕಾರಾತ್ಮಕ ತಾಂತ್ರಿಕ ಮಾಂತ್ರಿಕ ಆತ್ಮಗಳು ಕಾರ್ಯಗಳೇನು ಮಾಡಿರ್ತವೆ ಅವುಗಳಿಗೂ ಕೂಡ ಕೊಡೋದಿಲ್ಲ. ಬದಲಿಗೆ ಆ ಮನೆದೈವ, ಕುಲದೈವ, ಇಷ್ಟದೈವ ಯಾರಿರ್ತಾರೆ ಅವರ ಅಧೀನಕ್ಕೆ ತಗೋತಾರೆ. ಯಾವಾಗ ಅವರ ಅಧೀನಕ್ಕೆ ತಗೋತಾರೆ ಅಂಥ ಸಂದರ್ಭದಲ್ಲಿ ಬದುಕಿರ್ತಕ್ಕಂತಹ ಮನುಷ್ಯವರ್ಗ ಏನು ಮಾಡುತ್ತೆ, ತಾಂತ್ರಿಕ ಮಾಂತ್ರಿಕ ಕಾರ್ಯಾದಿಗಳನ್ನು ಮಾಡಿ ಆ ಜಮೀನಿನ ಮೇಲೆ ತನ್ನ ಹಿಡಿತವನ್ನು ಸಾಧಿಸೋದು ಅಥವಾ ಅದರಲ್ಲಿ ಉತ್ಪತ್ತಿಯನ್ನು ಮಾಡ್ಕೊಳ್ಳೋದು, ಹಣ ಇತ್ಯಾದಿ ಏನು ಪಡ್ಕೋಬೇಕು ಅದನ್ನು ಬೆಳೆ ಇತ್ಯಾದಿ ಬೆಳೆಯೋದು, ಅಥವಾ ಏನು ಅದರ ಒಂದು ಸೈಟು ಅಥವಾ ಏನೇನೋ ಒಂದು ಕನ್ಸ್ಟ್ರಕ್ಷನ್ನು ಇತ್ಯಾದಿ ಏನೇನೋ ಮಾಡ್ಕೊಂಡು ರಿಯಲ್ ಎಸ್ಟೇಟ್ ಇತ್ಯಾದಿ ಏನೇನೋ ಮಾಡ್ಕೊಂಡು ಮಾರಾಟ ಮಾಡೋದು ಇತ್ಯಾದಿ ಕಾರ್ಯಗಳನ್ನೇನು ಮಾಡ್ತಾರೆ. ಆ ಸಂದರ್ಭದಲ್ಲಿ ಯಾರು ಅವರ ದೇಹಕ್ಕೆ ಹಾನಿ ಮಾಡ್ತಾರೆ, ಜೀವಕ್ಕೆ ಹಾನಿ ಮಾಡ್ತಾರೆ, ಜೀವನಕ್ಕೆ ಹಾನಿ ಮಾಡ್ತಾರೆ, ಕುಟುಂಬಕ್ಕೆ ಹಾನಿ ಮಾಡ್ತಾರೆ, ಅವರ ಬದುಕನ್ನು ನಷ್ಟಗೊಳಿಸ್ತಾರೆ, ಅಂತಹ ಜನರನ್ನು ಸಂಪರ್ಕಕ್ಕೆ, ಇದು ದೈವಶಕ್ತಿ ಅಧೀನದಲ್ಲೇ ಇರುತ್ತೆ. ಜಮೀನಾಗಿರ್ಬೋದು, ಹಣ ಆಗಿರ್ಬೋದು, ಆಸ್ತಿ ಆಗಿರ್ಬೋದು, ಸುಖ ಸಂತೋಷ ಇತ್ಯಾದಿ ಏನಿರುತ್ತೆ, ಯಾರನ್ನು ಆ ಒಂದು ಮಾರಣಾಂತಿಕ ಕ್ರಿಯೆಗಳಿಗೆ ಒಳಪಡಿಸಿ ಅವರ ಆಸ್ತಿ ಪಾಸ್ತಿಯನ್ನು ತೆಗೆದುಕೊಳ್ಳಲಾಗುತ್ತೆ, ಅದೆಲ್ಲವೂ ಕೂಡ ಭಗವಂತನ ಹಿಡಿತಕ್ಕೆ ಹೋಗುತ್ತೆ, ಭಗವಂತನ ಅಧೀನಕ್ಕೆ ಹೋಗುತ್ತೆ, ಭಗವಂತನ ನಿಯಂತ್ರಣಕ್ಕೆ ಹೋಗುತ್ತೆ. ಆ ಹೋದಾಗ್ಯೂ ಕೂಡ ಆಸ್ತಿ ಇರುತ್ತಲ್ವಾ, ಆ ಆಸ್ತಿಯ ದುರ್ಬಳಕೆಯನ್ನು ಯಾರು ಮಾಡ್ಕೊಳ್ಳಿಕ್ಕೆ ಬಯಸ್ತಾರೆ, ಯಾರು ತಂತ್ರಮಂತ್ರ ಮಾಡಿಸಿದ್ದವರು, ಅಂಥ ಸಂದರ್ಭದಲ್ಲಿ ಅವರ ಸಂಪರ್ಕಕ್ಕೆ ನಾನು ಮೊದಲೇ ಹೇಳಿದಂತೆ ಅವರ ಕುಟುಂಬದ ಜನರಿಗೆ ದೇಹಕ್ಕೆ ಹಾನಿಯನ್ನು ಮಾಡುವ ಇತರ ಜನರ ಸಂಪರ್ಕ ಜೀವನಕ್ಕೆ ಹಾಗೆ ಅವರ ಬದುಕಿಗೆ ಹಾನಿಯನ್ನು ಉಂಟು ಮಾಡ್ತಕ್ಕಂತಹ ಇತರ ಜನರ ಸಂಪರ್ಕ, ವ್ಯವಹಾರದಲ್ಲಿ ಜೊತೆಯಾಗುವಿಕೆ, ಹಾಗೆ ಇನ್ನಿತರ ಪರಿಚಯ ಕಾರ್ಯಾಚರಣೆಗಳು, ಆಟ, ಪ್ರವಾಸ ಇತ್ಯಾದಿ ಏನೇ ಆಗಿರಬಹುದು, ಅವರ ಜೀವನದ ಜೊತೆಗೆ ಸಂಬಂಧಪಟ್ಟಂತೆ ಆ ಯಾರು ಹಾನಿಯನ್ನು ಮಾಡ್ತಾವೆ ಜೀವಗಳು, ಅಂತಹ ಜೀವಗಳನ್ನು ಅವರ ಸಂಪರ್ಕಕ್ಕೆ ಕೊಟ್ಟು ದಿನಾಂತರದಲ್ಲಿ, ಕಾಲಾಂತರದಲ್ಲಿ, ಸಮಯಾಂತರದಲ್ಲಿ ಆ ಜೀವಗಳನ್ನು ನಶಿಸಿ ಹೋಗಲಿಕ್ಕೆ, ಅಂದರೆ ಅವರ ತಪ್ಪಿಗೆ ಒಂದು ಶಿಕ್ಷೆಯನ್ನು ಕೊಡಲಿಕ್ಕೆ ಆ ಜೀವಗಳನ್ನು ಬಳಕೆಯನ್ನು ಮಾಡಲಾಗತ್ತೆ. ಅಂದರೆ ಅನ್ಯ ದೇಹಗಳನ್ನು ಬಳಕೆ, ಆ ದೇಹದಲ್ಲಿ ಇರ್ತಕ್ಕಂಥ ಮನುಷ್ಯ ವರ್ಗ ಅಲ್ವಾ, ಆ ಬಳಕೆಯನ್ನು ಮಾಡಲಾಗತ್ತೆ. ಹಾಗಾಗಿ ಇದು ತಾಂತ್ರಿಕ ಮಾಂತ್ರಾದಿ ಕಾರ್ಯಗಳನ್ನು ಮಾಡಿ ಯಾವ ಆತ್ಮಗಳು ನಷ್ಟಗೊಳಿಸ್ತಾವೆ ಅಂಥ ಸಂದರ್ಭದಲ್ಲಿ ಧರ್ಮಾಚರಣೆ ಎಂಬತಕ್ಕಂಥದ್ದು ಬರೋದಿಲ್ಲ. ಭೂಮಿ ಮೇಲೆ ಸಕಲ ಜೀವರಾಶಿಗಳು ಕೂಡ ಭಗವಂತನ ಸಂತಾನ. ಹಾಗಾಗಿ ಯಾರೂ ಯಾರಿಗೂ ಕೂಡ ಯಾವುದೇ ರೀತಿಯಾದಂಥ ಬಾಧೆಗಳನ್ನು ಕೊಡಲು, ನೋವನ್ನು ಕೊಡಲು ಅಧಿಕಾರಿಗಳಲ್ಲ. ಹಾಗಾಗಿ ಆತ್ಮರೂಪದಲ್ಲಿ ಆಗಿರ್ಬೋದು, ದೇಹರೂಪದಲ್ಲಾಗಿರ್ಬೋದು, ಯಾವುದೇ ರೀತಿಯಾದಂಥ ಜೀವಕ್ಕೆ ಆಗಿರ್ಬೋದು, ಆತ್ಮಕ್ಕೆ ಆಗಿರ್ಬೋದು, ಹಾನಿಯನ್ನು ಉಂಟು ಮಾಡಲಿಕ್ಕೆ, ಆಸ್ತಿಗೆ ಉಂಟು ಮಾಡಲಿಕ್ಕೆ, ಸುಖ ಸಂತೋಷಕ್ಕೆ ಆ ಹಾನಿಗೆ ಉಂಟು ಮಾಡಲಿಕ್ಕೆ ಅವಕಾಶ ಇರುವುದಿಲ್ಲ. ಆ ರೀತಿಯಾಗಿ ಮಾಡ್ತಕ್ಕಂಥದ್ದನ್ನು ಭಗವಂತ ಕೂಡ ಎಲ್ಲೂ ಕೂಡ ವಿವರಣೆ ವಿಚಾರ ಎಂಬತಕ್ಕಂಥದ್ದನ್ನು, ಜೀವನ ಸ್ಥಿತಿ ಎಂಬತಕ್ಕಂಥದ್ದನ್ನು ಇಟ್ಟೇ ಇಲ್ಲ. ಹಾಗಾಗಿ ಯಾರು ಆಸ್ತಿಯ ಒಂದು ಕಬಳಿಕೆ ಮಾಡಲಿಕ್ಕೆ ಹೋಗ್ತಾರೆ ಅಂಥ ಸಂದರ್ಭದಲ್ಲಿ ಅದರಿಂದ ಉತ್ಪತ್ತಿ ಆಗ್ತಕ್ಕಂಥದ್ದೆಲ್ಲವೂ ಕೂಡ ಆ ಮನುಷ್ಯರ, ತಾಂತ್ರಿಕರ ಮತ್ತು ಆತ್ಮಗಳ, ಅದಕ್ಕೆ ಸಹಕಾರ ಕೊಟ್ಟಿರ್ತಕ್ಕಂಥವರ ನಾಶಕ್ಕೆ ಕಾರಣವಾಗತ್ತೆ. ಯಾವ ಆಸ್ತಿಯನ್ನು, ಇನ್ನೊಬ್ಬರ ಆಸ್ತಿಯನ್ನು ಕಬಳಿಕೆ ಮಾಡಲಾಗುತ್ತೆ, ಬೇರೆದೇನೇನು ಕಬಳಿಕೆ ಮಾಡಲಾಗುತ್ತೆ, ಅದೆಲ್ಲವೂ ಕೂಡ ಅದಕ್ಕೆ 5 ವರ್ಷ ಆಗಿರ್ಬೋದು, 10 ವರ್ಷ ಆಗಿರ್ಬೋದು, 15 ವರ್ಷ ಆಗಿರ್ಬೋದು, 20 ವರ್ಷ ಆಗಿರ್ಬೋದು, 25 ಆಗಿರ್ಬೋದು, 30 ಆಗಿರ್ಬೋದು, ಪ್ರತಿಯೊಂದು ವರ್ಷಗಳು, ಪ್ರತಿಯೊಂದು ದಿನಗಳೂ ಕೂಡ ಯಾರು ತಾಂತ್ರಿಕ ಮಾಂತ್ರಿಕ ಕಾರ್ಯಾದಿಗಳನ್ನು ಮಾಡಿ ಜೀವಗಳನ್ನು ನಷ್ಟಗೊಳಿಸಿ ಯಾವುದು ಬಿಟ್ಟು ಹೋಗ್ತಕ್ಕಂಥ ಆಸ್ತಿ, ಯಾವುದು ಆ ಒಂದು ಪಾಪ ಪುಣ್ಯ ಎಂಬತಕ್ಕಂಥದ್ದನ್ನು ರಚನೆ ಮಾಡ್ತಕ್ಕಂಥ ಸ್ಥಿತಿ ಎಂಬತಕ್ಕಂಥದ್ದಿರುತ್ತೆ. ಅಂತಹ ಯಾವ ಆಸ್ತಿಪಾಸ್ತಿಯನ್ನು ಕೂಡ ಅನುಭವಿಸದಂತೆ ಇನ್ನೊಂದು ಜೀವಗಳಿಗೆ ಹಾನಿಯನ್ನು ಉಂಟು ಮಾಡಿ ಯಾವ್ದು ಬಿಟ್ಟು ಹೋಗ್ತಕ್ಕಂಥದ್ದಿರುತ್ತೆ ಅಂಥದ್ರ ಬಗ್ಗೆ ಯಾವುದು ತಪ್ಪುಗಳನ್ನು ಮಾಡಿಕೊಂಡು ಪಾಪಗಳನ್ನು ಹೊತ್ಕೊಳ್ತಕ್ಕಂಥ ಕಾರ್ಯವನ್ನು ಮಾಡ್ತಾವೆ. ಹಾಗಾಗಿ ದಿನಗಳದಂತೆ ವರ್ಷಾಂತರಗಳು ಕಳೆದಂತೆ ಕಳೆದಂತೆ ಅವುಗಳನ್ನು ನಶಿಸಿ ಹೋಗಲಿಕ್ಕೆ, ಅಂದರೆ ಯಾರು ತಾಂತ್ರಿಕ ಮಾಂತ್ರಿಕ ಕಾರ್ಯಾದಿ ಹಾನಿಕಾರಕ ಕಾರ್ಯಗಳನ್ನು ಮಾಡಿರ್ತಾರೆ ಅವರ ನಷ್ಟಗೊಳಿಸಲಿಕ್ಕೆ ಈ ಒಂದು ವಿಧಿ ಎಂಬತಕ್ಕಂಥದ್ದೇನಿದೆ, ಕಾಲಚಕ್ರ ಎಂಬತಕ್ಕಂಥದ್ದೇನಿದೆ, ಸಮಯ ಎಂಬತಕ್ಕಂಥದ್ದೇನಿದೆ, ಅವರನ್ನು ನಷ್ಟಗೊಳಿಸಲು ಈ ಒಂದು ಬಲೆಯನ್ನು ಹೆಣಿತಕ್ಕಂಥದ್ದಾಗತ್ತೆ. ಅದರಿಂದಾಗಿ ಯಾರೇ ನಷ್ಟಗೊಳಿಸಿದಂಥ ಆಸ್ತಿ ಪಾಸ್ತಿಯನ್ನು ನಷ್ಟಗೊಳಿಸಿ ಆ ಪ್ರಾಪರ್ಟಿಯನ್ನು ಪಡೆದಂಥ ಪಕ್ಷದಲ್ಲಿ ಅದು ಯಾವತ್ತಿದ್ದಕ್ಕೂ ಅದರ ರಣ, ಯಾವತ್ತಿದ್ರೂ ಕೂಡ ಅದೇನು ರಣ ಅಂದರೆ ಸಾವು.
ಇನ್ನೊಬ್ಬರ ಆಸ್ತಿ, ಹಣ ಇತ್ಯಾದಿ ಕಬಳಿಕೆ ಏನಿರುತ್ತೆ ಅದು ರಣ. ಅಂದರೆ ಆ ಮನುಷ್ಯನಿಗೆ ಸಾವು, ಇಹಲೋಕದಲ್ಲೂ ಪರಲೋಕದಲ್ಲೂ ಸುಖವನ್ನು ಕೊಡೋದಿಲ್ಲ, ಇಹಲೋಕದಲ್ಲೂ ಪರಲೋಕದಲ್ಲೂ ಕೂಡ ಕಷ್ಟವನ್ನು ಕೊಡುತ್ತೆ, ಇಹಲೋಕದಲ್ಲೂ ಪರಲೋಕದಲ್ಲೂ ಶಿಕ್ಷೆಯನ್ನು ಕೊಡುತ್ತೆ. ಆ ಸಂದರ್ಭಕ್ಕೆ ಮನುಷ್ಯರಾಗಲಿ ಸಹಾಯಕ್ಕೆ ಬರೋದಿಲ್ಲ, ಆತ್ಮಗಳಾಗಲಿ ಸಹಾಯಕ್ಕೆ ಬರೋದಿಲ್ಲ, ದೇವರಾಗಲಿ ಸಹಾಯಕ್ಕೆ ಬರೋದಿಲ್ಲ. ಅದರಿಂದಾಗಿ ಯಾವುದೇ ರೀತಿಯಾದಂಥ ಇನ್ನೊಬ್ಬರ ಆಸ್ತಿಯನ್ನು ಕಬಳಿಸಲು ತಾಂತ್ರಿಕ ಮಾಂತ್ರಿಕ ಕಾರ್ಯಾದಿಗಳ ಸಹಕಾರವನ್ನು ಪಡೆದು, ಮಾಟಮಂತ್ರ ಇತ್ಯಾದಿಗಳ ಹಾನಿಕಾರಕ ವಾಮಮಾರ್ಗಗಳನ್ನು ಪಡೆದು ಯಾರು ಹಾನಿಗೊಳಿಸ್ತಾರೆ ಅವರು ಇಹಲೋಕದಲ್ಲೂ ಪರಲೋಕದಲ್ಲೂ ದೇವಲೋಕದಲ್ಲೂ ಕೂಡ ನಶಿಸಿ ಹೋಗ್ತಾರೆ. ಅವರಿಗೆ ಒಳಿತು ಎಂಬತಕ್ಕಂಥದ್ದು ಇಲ್ಲವೇ ಇಲ್ಲ. ಅದರಿಂದಾಗಿ ಆ ಆಸ್ತಿಯ ಮೇಲೆ ಹಕ್ಕು ಏನಿದೆ ಅದು ಭೂಮಾತೆ, ಜಗನ್ಮಾತೆ. ಹಾಗಾಗಿ ಅದು ದೈವಿಕ ಸಂಪತ್ತು, ದೈವ. ಹಾಗಾಗಿ ದೈವ ಯಾರಿಗೆ ಈ ಭೂಮಂಡಲದಲ್ಲಿ ಬದುಕಲಿಕ್ಕೆ ಅವಕಾಶವನ್ನು ಕೊಡುತ್ತೋ ಅವರ ದೇಹದ ರಕ್ಷಣೆಗೋಸ್ಕರ, ಆಹಾರದ ಪೂರ್ತಿಗೆ, ಅವರ ಜೀವನದ ರಕ್ಷಣೆಗೋಸ್ಕರ ಮನೆಯನ್ನು ಕಟ್ಟಿ ವಾಸ ಮಾಡಲು, ಅವರ ಬದುಕಿನಲ್ಲಿ ಸುಖ ಸಂತೋಷ ನೆಲೆಯಾಗಿರಲು, ಆಟ ಇತ್ಯಾದಿಗಳನ್ನು ನಡೆದು ನುಡಿದು ಕಾರ್ಯಾಚರಣೆಗಳನ್ನು ಮಾಡಲು ಈ ವೇದಿಕೆ ಭಗವಂತನ ನೆಲೆ. ಅದನ್ನು ಬಿಟ್ಟು ಇನ್ನೊಬ್ಬರ ಆಸ್ತಿಯನ್ನು ಕಬಳಿಸ್ತಕ್ಕಂಥದ್ದು, ತಾಂತ್ರಿಕ ಮಾಂತ್ರಿಕ ಕಾರ್ಯಾದಿಗಳನ್ನು ಮಾಡ್ತಕ್ಕಂಥ ಕಾರ್ಯವನ್ನು ಏನು ಮಾಡ್ತಾರೆ ಅಂಥ ಸಂದರ್ಭದಲ್ಲಿ ಮನುಷ್ಯರಿಗೆ ಅರ್ಧ ಪಾಲು, ಅಂದರೆ ಯಾವುದೋ ಒಂದು ಕಾರಣಕ್ಕೆ ನಷ್ಟ ಆಗಲಿಕ್ಕಾದ್ರೂ ಕೂಡ ಆ ಒಂದು ಆಸ್ತಿಯನ್ನು ಬಳಸ್ತಾ ಇರ್ತಾರೆ. ಅಂದರೆ ಅದರಲ್ಲಿ ಸ್ವಲ್ಪ ಅರ್ಧ ಪಾಲು ಸಿಕ್ತು. ಮತ್ತು ಆ ಆಸ್ತಿಯಿಂದ ಏನು ನಮ್ಗೆ ಹಣ ಕೊಡ್ತಾರೆ ಅಂತ ತಾಂತ್ರಿಕ ಮಾಂತ್ರಿಕ ಇತ್ಯಾದಿ ಏನಿರ್ತಾರೆ ಅವುಗಳಿಗೆ ಪ್ರಾಣಿಯನ್ನು ತರೋದು, ಬಲಿ ಕೊಡೋದು ಇತ್ಯಾದಿ ಆತ್ಮಗಳಿಗೂ ಕೂಡ ಕೊಡ್ತಕ್ಕಂಥದ್ದು ಏನಾಗುತ್ತೆ, ಅದಕ್ಕೋಸ್ಕರ ಅವರಿಂದ ಪಡ್ಕೋತಾರಲ್ವಾ, ಅದರಿಂದ ಬಂದಿರತಕ್ಕಂಥ ಉತ್ಪತ್ತಿ ಈಗ ಒಂದು ಪ್ರಾಪರ್ಟಿಯಿಂದ ಬಂತು, ಯಾವುದೋ ಒಂದು ಬಿಸ್ನೆಸ್ಸಿಂದ ಬಂತು, ಯಾವುದೋ ಒಂದು ಒಡವೆ ವಸ್ತು ಹಣಗಳಿಂದ ಬಂತು. ಆ ಸಂದರ್ಭದಲ್ಲಿ ಅದನ್ನು ತೊಗೊಂಡೋಗಿ ತಾಂತ್ರಿಕನ ಕೊಡ್ತಾನಲ್ವಾ, ತಾಂತ್ರಿಕ ತಗೋಗಿ ಪ್ರಾಣಿ ಪಕ್ಷಿ ಇತ್ಯಾದಿ ಏನೇನೋ ಬಲಿ ಕೊಡ್ತಾನೆ, ಅದು ಆತ್ಮಗಳಿಗೆ ಅರ್ಧ ಪಾಲು. ಆದರೂ ಕೂಡ ಯಾವ ದೇಹಗಳಾಗಿರ್ಬೋದು, ಯಾವ ತಾಂತ್ರಿಕ ಆಗಿರ್ಬೋದು, ಯಾವ ಆತ್ಮಗಳಾಗಿರ್ಬೋದು, ಯಾರೇ ಮನುಷ್ಯರು ಆ ಪ್ರಾಪರ್ಟಿಯನ್ನು ಪಡೆಯಲು ಸಹಕಾರ ಕೊಡ್ತಕ್ಕಂಥದ್ದಾಗಿರ್ಬೋದು, ಅವರು ಇಹಲೋಕದಲ್ಲೂ ಪರಲೋಕದಲ್ಲೂ ಕೂಡ ನಷ್ಟವನ್ನೇ ಹೊಂದುತ್ತಾರೆ ವಿನ ಯಾವುದೇ ಕಾರಣಕ್ಕೂ ಉದ್ಧಾರ ಎಂಬತಕ್ಕಂತಹ ಲಕ್ಷಣ ಬರೋದಿಲ್ಲ. ಒಂದು ಜೀವವಾದ ಹತ್ಯೆಯನ್ನು ಮಾಡ್ತಕ್ಕಂಥದ್ದು, ಜೀವವನ್ನು ನಷ್ಟಗೊಳಿಸ್ತಕ್ಕಂಥದ್ದು, ಇದು ಎಲ್ಲೂ ಕೂಡ ಕ್ಷಮಿಸಲಾರದಂತಹ ತಪ್ಪಾಗಿರುತ್ತೆ. ಹಾಗಾಗಿ ಕಾನೂನಾತ್ಮಕ ಮತ್ತು ಧಾರ್ಮಿಕ ಎರಡು ರೂಪದಲ್ಲೂ ಕೂಡ ಜೀವಕ್ಕೆ, ದೇಹಕ್ಕೆ ಬಾಧೆ ಆಗುತ್ತೆ, ಮನುಷ್ಯನ ಜೀವಕ್ಕೆ ನಷ್ಟವಾಗುತ್ತೆ. ಅದರಿಂದಾಗಿ ಇನ್ನೊಬ್ಬರ ಸೊತ್ತನ್ನು ಕಬಳಿಸೋದು ಬದಲಿಗೆ ಯಾರು ಶಾರೀರಿಕ ಶ್ರಮ, ಮಾನಸಿಕ ಶ್ರಮ, ಬೌದ್ಧಿಕ ಶ್ರಮದಿಂದ ಭಗವಂತನನ್ನು ಸ್ಮರಣೆ ಮಾಡ್ತಾ ದೇಹ ಪೋಷಣೆಗೆ, ಜೀವನದ ಪೋಷಣೆಗೆ ಕಾರ್ಯವನ್ನು ಮಾಡ್ತಾರೋ ಅಂಥ ಸಂದರ್ಭದಲ್ಲಿ ಭಗವಂತ ಅವಶ್ಯವಾಗಿ ಕೈ ಹಿಡಿತಾನೆ, ಅವರ ಸಕಲ ಇಷ್ಟಾರ್ಥಗಳು ಕೂಡ ಪೂರ್ತಿಯಾಗ್ತವೆ. ಮನುಷ್ಯನ ಸ್ವಂತ ಶ್ರಮವಿಲ್ಲದೆ ಇನ್ನೊಬ್ಬರ ಶ್ರಮದಲ್ಲಿ ಬದುಕ್ತಕ್ಕಂಥದ್ದು ಅಪರಾಧ. ಹಾಗಾಗಿ ಭಗವಂತ ಅಹಂ ಬ್ರಹ್ಮಾಸ್ಮಿ, ನೀನು ಕೂಡ ಬ್ರಹ್ಮ, ನಿನ್ನಲ್ಲಿ ಎಲ್ಲ ಶಕ್ತಿಯೂ ಇದೆ, ಅದರಿಂದಾಗಿ ನಿನ್ನ ಶಕ್ತಿಯನ್ನು ನೀನು ವಿನಿಯೋಗಿಸಿ, ನೀನು ಕಾರ್ಯ ಮಾಡಿ, ನೀನು ಸಂಪಾದನೆ ಮಾಡಿ, ನೀನು ಜೀವಿಸ್ತಕ್ಕಂಥದ್ದು ಸರಿ ಎಂಬತಕ್ಕಂಥ ವೇದಿಕೆ ನಿರ್ಮಾಣ ಮಾಡಿರೋದೇ ಈ ಭೂಮಂಡಲ.
ಹಾಗಾಗಿ ಪ್ರತಿಯೊಬ್ಬರಿಗೂ ಕೂಡ ಮುಕ್ತವಾದಂಥ ಅವಕಾಶ ಇದೆ. ಸ್ವಯಂ ಕಾರ್ಯ, ಸ್ವಯಂ ಅರ್ಜನೆ, ಸ್ವಯಂ ಬಳಕೆಯನ್ನು ಮಾಡ್ತಕ್ಕಂಥದ್ದು ಧಾರ್ಮಿಕ ನ್ಯಾಯ ಮತ್ತು ಈಗಿನ ಮನುಷ್ಯರ ವಿಭಾಗದಲ್ಲಿ ಕಾನೂನಾತ್ಮಕ ನ್ಯಾಯ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ, ಯಾರಿಗಾರು ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟಮಂತ್ರ ತಂತ್ರ ಸಮಸ್ಯೆ ಇದ್ದಂಥ ಪಕ್ಷ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಂಡು ಮೈಕಿಗೆ ಇಟ್ಕೊಂಡು ಮನೆಗೆಲ್ಲ ಹರ್ತಕ್ಕಂಥ ಕಾರ್ಯ ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳು ಮುಕ್ತರಾಗಿ ತಂತ್ರ ಮತ್ತು ಬಾಧೆಗಳ ನಿವಾರಣೆ ಮಾಡ್ಕೋಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಲಭ್ಯ ಇದೆ.
ತಾಂತ್ರಿಕ ಕಾರ್ಯಾದಿಗಳಾಗಿದ್ದಲ್ಲಿ
ಹಣಕಾಸಿನ ಅರ್ಜನೆಗೆ ಸಂಬಂಧಪಟ್ಟಾಗಿದ್ದಲ್ಲಿ ಅಥವಾ ವ್ಯವಹಾರಗಳಲ್ಲಿ ಅಡಚಣೆ ಇದ್ದಂತಹ ಪಕ್ಷದಲ್ಲಿ ಈ ಒಂದು ಪೌಡರ್ನ ಸಂಕಲ್ಪ ಮಾಡಿ ಬೆಳಗ್ಗೆ ಸಾಯಂಕಾಲ ಹಾಕೋದ್ರಿಂದ ಹಣಕಾಸಿನ ಸಮಸ್ಯೆಗಳು ನಿವಾರಣೆ ಆಗ್ತಾವೆ. ಎರಡನೇದು ಆಯಿಲ್ ಇದೆ. ಆತ್ಮ ಸಮಸ್ಯೆಗೆ ನಿವಾರಣೆಗೆ ಇರ್ತಕ್ಕಂಥದ್ದು. ದೇಹದಲ್ಲಿ ಆತ್ಮದ ಸಮಸ್ಯೆ ಇದ್ದರೆ ಅದನ್ನು ರೆಡ್ಯೂಸ್ ಮಾಡಲಿಕ್ಕೆ, ಹಾಗೆ ರೋಗಗಳು ಉಂಟಾಗಿದೆ ಅದನ್ನು ಎಲ್ಲ ಕೂಡ ಕ್ಲೀನ್ ಮಾಡ್ಕೊಳ್ಳಿಕ್ಕೆ ಧೂಪದ ಪೌಡರ್ ಜೊತೆಗೆ ಎರಡು ರೀತಿಯಾದಂಥ ಆಯಿಲನ್ನು ಬಳಸಿ ಆತ್ಮ ಸಮಸ್ಯೆ ನಿವಾರಣೆಗೆ ಸಹಾಯ ಆಗುತ್ತೆ. ಜೊತೆಗೆ ಜಾತಕ ಪರಿಶೀಲನೆ ಕೂಡ ಮಾಡಿಸಿ, ದೋಷ ಇತ್ಯಾದಿ ಇದ್ದರೆ ಅದನ್ನು ಕೂಡ ಪರಿಹಾರ ಮಾಡ್ಕೋಬೇಕು. ಫೋನ್ ನಂಬರ್ 6364205078. ಈ ನಂಬರಿಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಇದೇ ನಂಬರಿಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಯಂತ್ರ ಮಂತ್ರ ತಂತ್ರದಿಂದ ಸಮಸ್ಯೆ ಆಗಿದ್ದರೆ, ಧ್ಯಾನ ಯೋಗ ಮುದ್ರಾಭ್ಯಾಸ ಕುಂಡಲಿ ಶಕ್ತಿ ಜಾಗೃತಿಯಿಂದ ಸಮಸ್ಯೆ ಆಗಿದ್ರೆ, ಹಾಗೆ ಕಾನೂನಾತ್ಮಕ ಸಮಸ್ಯೆಗಳಿದ್ರೆ, ಸಿವಿಲ್ ಕ್ರಿಮಿನಲ್ ಇತ್ಯಾದಿ ಸಮಸ್ಯೆಗಳಿದ್ರೂ ಕೂಡ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಆಲ್ ಎಂಬತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನೋಟಿಫಿಕೇಷನ್ಗಳು ತಕ್ಷಣ ಲಭ್ಯ ಆಗುತ್ತೆ. ಆಗ ತಕ್ಷಣ ವಿಡಿಯೋ ವೀಕ್ಷಿಸ್ಬೋದು ಅಂತ ಹೇಳ್ತಾ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.